Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಗೌರವಿಸುವ ಮತ್ತು ಸ್ವಾತಂತ್ರ್ಯ, ನ್ಯಾಯ ಮತ್ತು ಸಮಾನತೆಯ ಮೌಲ್ಯಗಳಿಗೆ ನಮ್ಮ ಬದ್ಧತೆಯನ್ನು ಪುನರುಚ್ಚರಿಸುವ ದಿನವಾಗಿದೆ. ನಮ್ಮ ರಾಷ್ಟ್ರ ಚೈತನ್ಯವನ್ನು ಆಚರಿಸುವುದು ನಾವು ರಾಷ್ಟ್ರಧ್ವಜವನ್ನು ಹಾರಿಸುವಾಗ ಮತ್ತು ನಮ್ಮ ರಾಷ್ಟ್ರಗೀತೆಯನ್ನು ಹಾಡುವಾಗ ನಾವು ನಮ್ಮ ರಾಷ್ಟ್ರದ ಚೈತನ್ಯವನ್ನು, ಅದರ ವೈವಿಧ್ಯತೆಯನ್ನು ಸ್ಥಿತಪರವಾಗಿ ಮತ್ತು ಪ್ರಗತಿಯನ್ನು ಆಚರಿಸುತ್ತೇವೆ. ಉತ್ತಮ ನಾಳೆ ಅನ್ವೇಷಣೆ ನಾವು ಒಂದಾಗಿ ಒಗ್ಗಟ್ಟಿನಿಂದ ಬರುತ್ತೇವೆ. ನಮ್ಮ ರಾಷ್ಟ್ರದ ನ್ಯಾಷನಲ್.
ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು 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 ಸಿದ್ಧಿ ವಿನಾಯಕ.
ಈ ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದಲ್ಲಿ ಸರ್ವ ಜನತೆಗೆ ತುಂಬ ಹೃದಯದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಂತ ನಿಟ್ಟಿನಲ್ಲಿ ಹಿಂದೆ ಪ್ರಾಣವನ್ನು ಕಳ್ಕೊಂಡಂತ, ಜೀವಿತವನ್ನೇ ಮುಡಿಪಾಗಿಟ್ಟಂತ ಎಲ್ಲ ಮಾನ್ಯರುಗಳನ್ನ ನೆನೆಸ್ಕೊಳ್ತಾ, ಇವತ್ತು ತಂದುಕೊಟ್ಟಂತ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿಯ ಮೇರೆಗೆ ಇವತ್ತು ದೇಶದಾದ್ಯಂತ ಈ ಸ್ವಾತಂತ್ರ್ಯ ಉತ್ಸವದ ಸಂದರ್ಭದಲ್ಲಿ ಇವತ್ತು ಗೋಣಿಕೊಪ್ಪಲ್ನ ಮೂರನೇ ವಿಭಾಗದ ಈ ವಿವೇಕಾನಂದ ಬಡಾವಣೆ ಸಂಘಟನೆಗೊಂಡು ಎಲ್ಲ ಜನತೆ ಒಂದಾಗಿ ನಾವೆಲ್ಲರೂ ಒಂದು ಅಂತ ಹೇಳುವಂತ ಒಂದು ಚಿಂತನೆಯಲ್ಲಿ ಸಂಘಟನೆ ಮುಖಾಂತರ ಶಕ್ತಿಯನ್ನು ಕಂಡುಕೊಳ್ಳೋದ್ರ ಮುಖಾಂತರ ದೇಶವನ್ನು ಕಟ್ಟುವ ಚಿಂತನೆಗೆ ಪೂರಕವಾಗಿ ಈ ಗೋಣಿಕೊಪ್ಪದಲ್ಲಿ ಈ ಸ್ಥಾಪನೆಗೊಂಡಂತ ಸಂಘ ಉತ್ತಮ ರೀತಿಯಲ್ಲಿ ಮುಂದುವರಿತಿದೆ.
ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸರ್ವರಿಗೂ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಸಹ ಮಾಡಿಕೊಂಡು ನಿಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ
ಮಾಡುವಂತ ಒಂದು ಪುಣ್ಯ ಕೆಲಸವನ್ನು ಮಾಡುವಂತ ಒಂದು ಸಂದರ್ಭವನ್ನು ನೀವು ಒದಗಿಸಿಕೊಟ್ಟಿದ್ದಕ್ಕೆ ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಎದೆ ತುಂಬಿದ ನಮನಗಳನ್ನು ಹೇಳುತ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತು ಅಥವಾ ಒಂದು ಗೀತೆಯನ್ನು ಹಾಡಲಿಕ್ಕೆ ನಾನು ಇಚ್ಛಿಸ್ತೇನೆ. ಮೊದಲಿಗೆ ನನಗೆ ಬಹಳ ಮನಸ್ಸಿಗೆ ಸಂತೋಷವನ್ನು ಕೊಟ್ಟಿದ್ದು ಇವರು ನಮ್ಮ ಗಾಂಧಿಯವರು ಬಂದು ವಿವೇಕಾನಂದ ಬಡಾವಣೆ ಅಂತ ಒಂದು ಮಾಡಿದ್ದೇವೆ. ಹೌದು, ನಮ್ಮ ಗೋಣಿಕೊಪ್ಪದಲ್ಲಿ ಇರಲಿಲ್ಲ ವಿವೇಕಾನಂದ ಬಡಾವಣೆಯ ಅಂತ ಹೆಸರಿನಲ್ಲಿ, ವಿವೇಕಾನಂದ ಹೆಸರಿನಲ್ಲಿ ಯಾವುದೂ ಇರಲಿಲ್ಲ. ನಮ್ಮ ಪೊನ್ನಂಪೇಟೆ ರಾಮಕೃಷ್ಣ ಆಶ್ರಮದಿಂದ ಅಲ್ಲಿ ಒಬ್ಬರು ಭಕ್ತರಿದ್ದರು, ಸುಂದರಿ ಮೇಡಮ್ ಅಂತ, HM ಸುಂದರಿ ಅಂತ. ಅವರು ಅಧ್ಯಾಪಕ ವೃತ್ತಿಯಿಂದ ನಿವೃತ್ತರಾಗಿ ಅವರು ರಾಮಕೃಷ್ಣ ಪರಮಹಂಸರ, ವಿವೇಕಾನಂದರ, ಶಾರದಾದೇವಿಯವರ ಭಾರಿ ಭಕ್ತರು. ಅವರು ಈಗ ಹಲವಾರು
ತೀರ್ಮಾನದೊಂದಿಗೆ ಹಾಗೂ ವಿವೇಕಾನಂದ ಬಡಾವಣೆಯ ಉದ್ಘಾಟನಾ ನಾಮಫಲಕವನ್ನು ನೆರವೇರಿಸಬೇಕಂತೇಳಿ ಎರಡು ಕಾರ್ಯಕ್ರಮವನ್ನು ಒಟ್ಟಿಗೆ ಸಂಯೋಜನೆ ಮಾಡಿಕೊಂಡು ಇವತ್ತು ನಮ್ಮ ಹಿರಿಯರಾದ ಡಾಕ್ಟರ್ ಅವರನ್ನು ನಮ್ಮ ವೇದಿಕೆಗೆ ಆಹ್ವಾನಿಸಿ ಅವರು ವಿವೇಕಾನಂದರ ಬಗ್ಗೆಯೂ ಹಾಗೂ ಸಂಘದ ಬಗ್ಗೆಯೂ ಹಾಗೂ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಸವಿಸ್ತಾರವಾದ ಇದನ್ನು ಸಲ್ಲಿಸುವುದಕ್ಕೆ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇರ್ತೇನೆ. ಯಾಕಂದರೆ ಒಂದು ವಿವೇಕಾನಂದರ ಆದರ್ಶವನ್ನು ಏನೋ ನಮ್ಮ ಮನಸ್ಸಿನಲ್ಲಿ ಒಂದು ಚಿಂತನೆ ಬಂತು, ವಿವೇಕಾನಂದ ಬಡಾವಣೆ ಅಂತೇಳಿ ಒಂದು ನಾಮಕರಣ ಮಾಡುವ ಅಂತೇಳಿ. ಅದಕ್ಕಿಂತ ಹಿಂದೆ ಒಂದು ವಿವೇಕಾನಂದ ರಸ್ತೆ ಅಂತ ಹೇಳುವಂಥ ಒಂದು ನಾಮಕರಣ ಆಗಿತ್ತು. ಆ ರಸ್ತೆ ಅಂತ ಹೇಳೋದು ನಮಗೆ ಅದು ಸಮಾಜ ಅಂತ ಹೇಳ್ಬಿಟ್ಟು ನಾವು ಅದನ್ನ ಮಾಡಿದಂಥ ಒಂದು ವೇದಿಕೆ. ಈ ವೇದಿಕೆ ಇಂದಿನ ಕಾರ್ಯಕ್ರಮಕ್ಕೆ ಸಮಿತಿಯ ಪದಾಧಿಕಾರಿಗಳು ಹಾಗೂ ಎಲ್ಲ ಸಾರ್ವಜನಿಕರು ಎಲ್ಲರೂ ನಮಗೆ ಸಹಕಾರ ನೀಡುತ್ತಾರೆ. ಅದರಿಂದ ಅವರು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಇದು ಈ ಮೂಲಕ ಹೇಳಬೇಕಾದಂತ ಇದು ಬರುತ್ತದೆ. ಹೆಚ್ಚಾಗಿ ಮಾತಾಡೋದಿಲ್ಲ. ಮುಂದಕ್ಕೂ ಈ ವಿವೇಕಾನಂದ ಬಡಾವಣೆಯ ನಮ್ಮ ಅತಿಥಿಯವರು ಹೇಳಿದಂತೆ ಮತ್ತಷ್ಟು ಕಾರ್ಯಕ್ರಮಗಳನ್ನು ನಮ್ಮ ವತಿಯಿಂದ ಆಗುವಷ್ಟನ್ನು ನಾವು ಹಮ್ಮಿಕೊಳ್ಳಲು ತೀರ್ಮಾನ ಕೈಗೊಳ್ಳುತ್ತೇವೆ. ನಿಮ್ಮ ಸಹಕಾರವು ನಮಗೆ ಇರಲಿ ಅಂತೇಳಿ ಈ ಮೂಲಕ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.